ಹಾಗಾಗಿ ಪ್ರಿಯಾಂಕಾ ಮ್ಯಾಮ್ ಈ ಒಂದು ಬಾತ್ರೂಮ್ ನಿಭಾಯಿಸ್ತಾ ಅಂತ ಹೇಳಿದಾಗ ಬಹಳ ನಗೋಸ್ ಆಗಿದೆ ನಾನು ಸಾಬು ಮತ್ತು ಹೇಳಿದ್ರು ಹೇಗೆ ನಾನೇ ಆಕ್ಟ್ ಮಾಡೋದು ಅಂತ ಬಟ್ ಮೊದಲನೇ ದಿನಾನೆ ಆ ಭಯನ ನನಗ್ ಮಾತ್ರ ಅಲ್ಲ ಕಂಪ್ಲೀಟ್ ನಮ್ಮ ನಿರ್ದೇಶಕರು ಅವ್ರದ್ದು ಕೂಡ ಮೊದಲನೇ ಸಿನಿಮಾ ಸಾಬೂ ಮತ್ತೆ ಅರುಣ್ ಅವ್ರದ್ದು ಎಲ್ಲರಿಗೂ ಒಂದು ಬೇರೆ ರೀತಿಯ ವಾತಾವರಣ ಸೃಷ್ಟಿ ಮಾಡಿದ್ರು ಸೆಟ್ ಅಲ್ಲಿ ಸೊ ಹಾಗಾಗಿ ಈ ಸಿನಿಮಾ ತುಂಬಾ ಚೆನ್ನಾಗಿ ನಮಗೆಲ್ಲೂ ಭಯ ಆಗಿಲ್ಲ ಎಲ್ಲೂ ಆ ಭಯನೇ ಆಗಿಲ್ಲ ಥ್ಯಾಂಕ್ ಯು ಫಾರ್ ಅವರ ಪಾತ್ರ ತುಂಬಾ ಚೆನ್ನಾಗಿ ನಿಭಾಯಿಸ್ತಾರೆ ಅಂಡ್ ಅವರ ಹುಟ್ಟು ಮೂಲಕ ನಾವು ಬೇಗ ಅನೌನ್ಸ್ ಮಾಡ್ತಾ ಇರೋದು ನಮ್ಗೆ ಬಹಳ ಖುಷಿ ಕೊಡ್ತಾರೆ ಅಂಡ್ ಯೂಶಲಿ ಬರ್ತ್ಡೇಗೆ ಅವ್ರಿಗೆ ನಾವು ಗಿಫ್ಟ್ ಕೊಡಬೇಕು ನಮಗೆ ಅವರು ಉಪ್ಪಿಸರ್ ಮೂಲಕ ಕೊಟ್ಟಿದ್ದಾರೆ ನಮ್ಮ ಚಿತ್ರದ ಡೇಟ್ ಅನೌನ್ಸ್ ಅನ್ನು ಉಪ್ಪಿಸರ್ ಅನೌನ್ಸ್ ಮಾಡಿರೋದು ನಮ್ಮ ಚಿತ್ರಕ್ಕೆ ಲೈಫ್ ಇಸ್ ಬ್ಯೂಟಿಫುಲ್ ಗೆ ತುಂಬಾ ದೊಡ್ಡ ಗಿಫ್ಟ್ ಲೈಫ್ ಇಸ್ ಬ್ಯೂಟಿಫುಲ್ ಬಗ್ಗೆ ಹೇಳ್ಬೇಕು ಅಂತ ಹೇಳಿದ್ರೆ ನಾವು ಯೂಶಲಿ ನಮ್ಮ ಜೀವನವನ್ನ ಜೀವನ ತುಂಬಾ ಸರಳ ಅಂತಾರೆ ಬಟ್ ಆ ಸರಳವಾಗಿ ನೋಡುವಂತ ದೃಷ್ಟಿಕೋನ ಇದೆಯಲ್ಲ ರೀತಿ ಇದೆಯಲ್ಲ ಅದು ಬಹಳ ಕಷ್ಟ ತುಂಬಾ ಕಷ್ಟಕರ ಸೊ ಅದನ್ನ ನಮ್ಮ ಸಿನಿಮಾದಲ್ಲಿ ತುಂಬಾ ಸರಳವಾಗಿ ತುಂಬಾ ಸಿಂಪಲ್ ಆಗಿ ನಮ್ಮ ಸಿನಿಮಾದಲ್ಲಿ ತುಂಬಾ ದೊಡ್ಡ ಆನೆ ಕುದುರೆ ಎಲ್ಲ ಇದೆ ಅಂತ ಹೇಳಲ್ಲ ತುಂಬಾ ಸರಳವಾಗಿ ತುಂಬಾ ಸಿಂಪಲ್ ಆಗಿ ಲೈಫ್ ಇಸ್ ಬ್ಯೂಟಿಫುಲ್ ಯಾಕೆ ಲೈಫ್ ಇಸ್ ಬ್ಯೂಟಿಫುಲ್ ಅನ್ನೋದನ್ನ ತುಂಬಾ ಸಿಂಪಲ್ ಆಗಿ ತುಂಬಾ ಚೆನ್ನಾಗಿ ನಮ್ಮ ನಿರ್ದೇಶಕರು ತೋರಿಸಿದ್ದಾರೆ ಖುಷಿ ಇದೆ ನನಗೆ ಕಂಪ್ಲೀಟ್ ತಂಡದ ಮೇಲೆ ಲೋಹಿತ್ ಅವರ ಇಂಟ್ರೊಡ್ಯೂಸ್ ಮಾಡಿದ್ವಿ ಈ ಸಿನಿಮಾ ನನಗೆ ಯಾವ್ದು ಬೇರೆ ಸಿನಿಮಾ ಮಾಡ್ಬೇಕು ಅಂತ ಇತ್ತು ಅದ್ರ ಮೊದಲು ಇದೊಂದು ಸಿನಿಮಾ ಮಾಡೋಣ ಅಂತ ಹೇಳಿದ್ರು ಸೊ ಹಾಗೆ ನಂದು ಮತ್ತೆ ಲೋಹಿತ್ ಅವ್ರದ್ದು ಜರ್ನಿ ಸ್ಟಾರ್ಟ್ ಆಯ್ತು ಒಂದಷ್ಟು ಸಿನಿಮಾಗಳ ನಾವು ಮಾಡಿದ್ವಿ ಸೊ ಸ್ಟಾರ್ಟಿಂಗ್ ವಿತ್ ಲೈಫ್ ಇಸ್ ಬ್ಯೂಟಿಫುಲ್ ಸೊ ಹಾಗಾಗಿ ಸಿನಿಮಾ ತುಂಬಾ ಬ್ಯೂಟಿಫುಲ್ ಆಗಿದೆ ಲೈಫ್ ಕೂಡ ತುಂಬಾ ಬ್ಯೂಟಿಫುಲ್ ಆಗಿದೆ ದಯವಿಟ್ಟು ಎಲ್ಲರೂ ನೋಡಿ ಅಂಡ್ ಥ್ಯಾಂಕ್ ಯು ಓಕೆ ಸರ್ ಥ್ಯಾಂಕ್ ಯು ವೆರಿ ಮಚ್ ಫಾರ್ ಬ್ರೇಸಿಂಗ್ ಥ್ಯಾಂಕ್ ಯು ಮ್ಯಾಮ್ ಕೆಳಗೆ ಮೇಲೆ ಮೇಲೆ ಓಡಾಡ್ತಾನೆ ಇರುತ್ತೆ ಲೈಫ್ ಹಂಗೆ ಮೇಲೆ ಹೋಗುತ್ತೆ ಕೆಳಗೆ ಬರುತ್ತೆ ಕೆಳಗೆ ಹೋಗುತ್ತೆ ಮೇಲೆ ಬರುತ್ತೆ ಅದಕ್ಕೆ ಲೈಫ್ ಬ್ಯೂಟಿಫುಲ್ ಅಂತ ಮೇಲೆ ಇದ್ರು ಚೆನ್ನಾಗಿರಲ್ಲ ಕೆಳಗೆ ಇದ್ರು ಚೆನ್ನಾಗಿರಲ್ಲ ಕರೆಕ್ಟ್ ತಾನೆ ನನಗನ್ಸಿದ್ದು ನಾನು ಹೇಳಿದ್ದೀನಿ ಐ ಡೋಂಟ್ ನೋ ಬಟ್ ನಿಜವಾಳು ಒಂದು ಯಂಗ್ಸ್ಟರ್ ಟೀಮಲ್ಲಿ ಪೃಥ್ವಿ ಬಗ್ಗೆ ಮಾತಾಡೋದು ಬೇಡ ಅದ್ಭುತವಾದ ನಟ ಇವರು ನಿಜವಾಗ್ಳು ನಿಮ್ಮ ಫಸ್ಟ್ ಸಿನಿಮಾ ನಾವೆಲ್ಲ ಬೋಲ್ಡ್ ಔಟ್ ಆಗ್ಬಿಟ್ಟು ನಿಮ್ಗೆ ಸಣ್ಣ ಸಣ್ಣ ಎಕ್ಸ್ಪ್ರೆಷನ್ ಅಷ್ಟು ಅದ್ಭುತವಾಗಿ ಮಾಡ್ತೀರಾ ನನಗೆ ವಂಡರ್ಫುಲ್ ತುಂಬ ಬ್ರೈಟ್ ಫ್ಯೂಚರ್ ಇದೆ ಒಳ್ಳೇದಾಗಲಿ ಡೈರೆಕ್ಟ್ ನಿಮಗೂ ಅಷ್ಟೇ ವಿಶ್ ಯು ಆಲ್ ದ ಬೆಸ್ಟ್ ಪ್ರಿಯಾಂಕ್ ಅವ್ರಿಗೆ ಹೇಳೋದೇ ಕೂಡ ನೋಡಿ ಹೊರಗೆ ಬಂದು ಎಲ್ಲಾರು ಕಂಫರ್ಟಬಲ್ ಝೋನ್ ಅಲ್ಲಿ ಇಟ್ಟು ಮನೇಲಿ ಮಾತ್ರ ಬೈದ್ ಸಚ್ ಎ ಗ್ರೇಟ್ ಆರ್ಟಿಸ್ಟ್ ನಾನು ನೆಕ್ಸ್ಟ್ ಕಲ್ತ್ಕೊಬೇಕು ಹೆಂಗಮ್ಮ ಫ್ರೀ ಅಟ್ಮಾಸ್ಫಿಯರ್ ಹೆಂಗದು ಇಲ್ಲ ಒಂದು ಸಿನಿಮಾನೆ ಮನೇಲೆ ಸ್ಟಾರ್ಟ್ ಮಾಡಬೇಕು ನಿರಂಜನ್ ಇವರೆಲ್ಲ ನೋಡಿ ನೆಕ್ಸ್ಟ್ ಫ್ಯೂಚರ್ ಆಫ್ ಇಂಡಸ್ಟ್ರಿ ಎಲ್ಲರಿಗೂ ಒಳ್ಳೇದಾಗ್ಲಿ ವಿಷಯ ಆಗ್ಬೇಕು ಒಪ್ಪ ಸರ್ ಇವಾಗ ಏನ್ ಗಿಫ್ಟ್ ಕೊಟ್ರಿ ಪ್ರಿಯಾಂಕಾ ಈಗ ನಾವು ಯಾವತ್ತು ನಿಮ್ದು ವಾರ್ ನಡೀತಿದೆ ಅಂತ ಬರ್ಕೊಂಡಿರ್ಲಿಲ್ಲ ಈಗ ಬರೀಬೇಕಾಗುತ್ತೆ ಒಂದೇ ತಿಂಗಳು ಪ್ರಿಯಾಂಕಾ ಉಪೇಂದ್ರ ಮತ್ತೆ ಉಪೇಂದ್ರ ಅವ್ರ ನಡುವೆ ವಾರ್ ಥಿಯೇಟರ್ ವಾರ್ ಅಂತ ಯಾಕಂದ್ರೆ ಡಿಸೆಂಬರ್ ತರ್ಟೀನ್ತ್ ಅವ್ರು ಬರ್ತಿದಾರೆ ಅನಗೆ ಗೊತ್ತೇ ಇಲ್ಲ ಇದು ಬರಕ್ಕೆ ಬರ್ತಾರೆ ಅಂತ ನಾನು ಇಲ್ಲಿ ಬರೋವرقೂ ಗೊತ್ತಿಲ್ಲ ಡಿಸೆಂಬರ್ ಅದಿಲ್ಲ ಬರ್ತಾನೆ ಇಲ್ಲ 14 ನಮ್ಮದುವೇ ಆನಿವರ್ಸರಿ ಸೋ ಇಟ್ಸ್ ಅ ಗಿವಲ್ ವರ್ಕಿಂಗ್ ಸಾಬು ನೀವು ಮಾತಾಡಿ ತೆನ್ನಿ ಸಾಬು ಕನ್ನಡ ಇಷ್ಟು ಚೆನ್ನಾಗಿ ಬರ್ತ ಗೊತ್ತಿಲ್ಲ ಎಲ್ರಿಗೂ ಲೈಕ್ ಡಿಸೆಂಬರ್ ತರ್ಟಿ ನಮ್ಮ ಫಿಲಮ್ ಒಂದು ಚಿಕ್ಕ ಫಿಲಮ್ ಇದು ನಾಲ್ಕು ವರ್ಷ ಮುಂಜಾನೆ ಮಾಡಿದ್ರೆ ಫಿಲಮ್ ಗೊತ್ತಿ ಹೇಳಿದಂಗೆ ಸೊ ನೀವೆಲ್ಲರೂ ಸಪೋರ್ಟ್ ಇರಲೇಬೇಕು ಅಫೀಸಾರ್ ಹೇಳಿದಂಗೆ ಲೈಕ್ ಇದು ಒಂದು ಲಿಕ್ ಥರನೇ ಇದು ಸ್ಟೋರಿ ಇದು ಲೈಫ್ ಅಪ್ ಆ್ಯಂಡ್ ಡೌನ್ ಇರುತ್ತೆ ಲೈಫಲ್ಲಿ ಯಾವಾಗಲೂ ಅದು ಇಟ್ಕೊಂಡು ಈ ಸ್ಟೋರಿಲಿ ಅದು ಮತ್ತೆ ಇನ್ಕಾರ್ಪ್ರೇಟ್ ಮಾಡೋದು ಡಿಸೆಂಬರ್ ತರ್ಟೀನ್ ಹನುಮಾನ್ ಜಯಂತಿ ನಮ್ಮ ಕನ್ನಡ ಸೊ ಕಾರ್ತಿಕ ದೀಪಾವಳಿ ದ ಡೇಟ್ ಪ್ಲೀಸ್ ಸಪೋರ್ಟ್ ಫಿಲಮ್ ಯು ವೆರಿ ಅವ್ರದಾರ್ತಿಕ ದೀಪಾವಳಿಯುರಿ ಬಂದು ನಮ್ಮ ಪ್ರೊಡಕ್ಷನ್ ಫಸ್ಟ್ ಫಿಲಮು ಪೃಥ್ವಿ ಅವರು ಪ್ರಿಯಾಂಕಾ ಮ್ಯಾಮ್ ಆದರೆ ಎಲ್ಲ ತುಂಬ ಸಪೋರ್ಟ್ ಮಾಡಿದ್ದಾರೆ ಫಿಲ್ಮ್ ತುಂಬ ಚೆನ್ನಾಗಿ ಬಂದಿದೆ ಒಂದು ಕ್ಲಾಸ್ ಫಿಲಿಮ್ ಇದು ಡಿಸೆಂಬರ್ ತರ್ಟೀನ್ ರಿಲೀಸ್ ಆಗ್ತಿದೆ ನೋಡಿ ಸಪೋರ್ಟ್ ಮಾಡಿ ಒಬ್ಬದ ಹಾರ್ದಿಕ ಶುಭಾಶಯಗಳು ಶಿ ಈಸ್ ಓನ್ಲಿ ಬ್ಯೂಟಿಫುಲ್ ಇನ್ ಅವರ್ ಲೈಫ್ ಆಲ್ವೇಸ್ ಬ್ಯೂಟಿಫುಲ್ ಸೊ ಇಡೀ ತಂಡಕ್ಕೆ ಒಳ್ಳೇದಾಗ್ಲಿ ನನಗೊಂಥರ ಸರ್ಪ್ರೈಸ್ ಇದೆ ಇವತ್ತು ಅವರು ಈ ಸಿನಿಮಾ ಅದು ಎಲ್ಲ ಅನೌನ್ಸ್ಮೆಂಟ್ ಮಾಡ್ತಾ ಇದ್ದಾರೆ ಪ್ಲಸ್ ರಿಲೀಸ್ ಡಾ ಅನೌನ್ಸ್ ಮಾಡ್ತಾ ಇದ್ದಾರೆ ಸೊ ಡಿಸೆಂಬರ್ ರಿಲೀಸ್ ಆಗ್ತಾ ಇದೆ ಎಲ್ಲರೂ ನೋಡಿ ಹಾರೈಸಿ ನಾನು ನೋಡಿದೀನಿ ಒಂದು ಚಿಕ್ಕ ಗ್ಲಿಮ್ಸಸ್ಸು ತುಂಬಾ ಚೆನ್ನಾಗಿದೆ ಒಳ್ಳೊಳ್ಳೆ ಸೆಟ್ಸ್ ಅಪ್ಪುಟ್ ಮಾಡಿದ್ದಾರೆ ಡೈರೆಕ್ಟರ್ಸ್ ಆಂಡ್ ಎಲ್ಲರೂ ಚನ್ನಾಗಿ ಕಾಣಿಸ್ತಾರೆ 쁘ತಿವರ ಆಗಿರಲಿ ಚಿಕ್ಕಮ ಆಗಿರಲಿ ಸ್ಟೋನ್ ಕ್ಯಾಸ್ಟ್ ಎಲ್ಲ ತುಂಬಾ ಚೆನ್ನಾಗಿದ್ದಾರೆ ಈ ಸಿನಿಮಲ್ಲಿ ಸೊ ಒಳ್ಳೆದಾಗ್ಲಿ ಎಲ್ಲ ನೋಡಿ ಹಾರೈಸಿ ಅಂತ ಕೇಳ್ಕೊತೀನಿ ಥ್ಯಾಂಕ್ ಯು ಸೋ ಮಚ್ ഹാಪಿ बर्थडे ಥ್ಯಾಂಕ್ ಯು ಮೂವಿ రిలీజ్ ಆಗ್ತಿದೆ ಸಪೋರ್ಟ್ ಮಾಡಿ ಥ್ಯಾಂಕ್ ಯು ತುಂಬಾ ಧನ್ಯವಾದ ಇವತ್ತು ಬಂದಿದ್ದಕ್ಕೆ ಪ್ರತಿ ವರ್ಷ ಐ ಲುಕ್ ಫಾರ್ ಟು ಸ್ಪೆಂಡಿಂಗ್ ಮೈ बर्थडे ವಿತ್ ಮೈ ಫ್ಯಾಮಿಲಿ ನೀವೆಲ್ಲ ಬಂದು ಇನ್ನೂ ಸ್ಪೆಷಲ್ ಆಗಿ ಮಾಡ್ಕೊತೀರಾ ಸೊ ಮೊದಲದಾಗಿ ಟು ಥ್ಯಾಂಕ್ ಉಪೇಂದ್ರ ಅವರು ಇವತ್ತು ನಮ್ಮ ಜೊತೆಯಲ್ಲಿ ನಮ್ಮ ಈ ಸ್ಪೆಷಲ್ ಮೂಮೆಂಟ್ ಅಲ್ಲಿ ಜೊತೆಗಿದ್ದಾರೆ ಈ ವಾಸ್ ವೆರಿ ಬ್ಯುಸಿ ಇವತ್ತು ಯು ಐ ಎಡಿಟಿಂಗ್ನಲ್ಲಿ ಬಟ್ ಸ್ಟಿಲ್ ಹಿ ಮೇಡ್ ಇಟ್ ಅಂಡ್ ಗೇಮ್ ಥ್ಯಾಂಕ್ ಯು ನಿರಂಜನ್ ಥ್ಯಾಂಕ್ ಯು ಆಲ್ವೇಸ್ ಫಾರ್ ಬೀಯಿಂಗ್ ದೇರ್ ಇದು ತುಂಬ ಸ್ಪೆಷಲ್ ಮೂವಿ ಯಾಕಂದರೆ ಲೋಹಿತ್ ನಾನು ಆ್ಯಕ್ಚುಲಿ ಲೋಹಿತ್ಗೋಸ್ಕರನೇ ಮಾಡಿದ್ದೀನಿ ಕೋವಿಡ್ ನಂತರ ನನ್ನ ಪ್ರೊಡಕ್ಷನ್ ಸ್ಟಾರ್ಟ್ ಮಾಡ್ತೀನಿ ಮ್ಯಾಮ್ ನೀವು ಸಪೋರ್ಟ್ ಮಾಡಿ ಅನ್ನೋರು ನನ್ನ ಹತ್ರ ಬಂದಾಗ ಈ ವಾಸ್ ಹಾರ್ಡ್ಲಿ ಟ್ವೆಂಟಿ ಇಯರ್ಸ್ ಓಲ್ಡ್ ಅದರಿಂದ ಐ ಥಿಂಕ್ ಪ್ರತಿಯೊಂದು ಮೈಲ್ ಸ್ಟೋನ್ ಜರ್ನಿಯಲ್ಲಿ ನನ್ನ ಜೊತೆಯಲ್ಲಿ ಇದ್ದೆ ಸೊ ಮಾಡೋದಾ ಬೇಡವ ಅಂತ ಒಂದು ಮೈಂಡಲ್ಲಿ ಇತ್ತು ಕ್ಯಾರೆಕ್ಟರ್ ನನಗೆ ಸೂಟ್ ಆಗುತ್ತೆ ಇಲ್ವಾ ನೀವು ಮಾಡಿ ಚೆನ್ನಾಗಿರುತ್ತೆ ಮ್ಯಾಮ್ ಅಂತ ಐನ್ ದಿಸ್ ಬರ್ ಯು ನಿಜವಾಗ್ಲೂ ತುಂಬ ಚೆನ್ನಾಗಿ ಬಂದಿದೆ ಇನ್ನೊಂದು ತುಂಬ ಹೈಲೈಟ್ ಈ ಮೂವಿ ಅಂದಿದ್ವಿ ಯು ಸೊ ಇದು ಔಟ್ಸ್ಟ್ಯಾಂಡಿಂಗ್ ನೀವು ಅವರಿಗೆ ಒಂದು ತುಂಬ ನ್ಯೂ ಔಟ್ ನೋಡ್ತೀರಾ ತುಂಬ ಆಗಿ ಪರ್ಫಾರ್ಮ್ ಮಾಡಿದ್ದಾರೆ ನನಗೆ ತುಂಬ ಖುಷಿ ಆಯ್ತು ಅವ್ರ ಜೊತೆ ವರ್ಕ್ ಮಾಡಿ ಆಕ್ಚಲಿ ನಾನು ನರ್ವಸ್ ಆಗಿ ನಾನು ನರ್ವಸ್ ಆಗಿದ್ದೆ ಆ್ಯಕ್ಚುಲಿ ಟು ವರ್ಕ್ ವಿತ್ ಹಿಮ್ ಬಿಕಾಸ್ ಈಸ್ ಇಸ್ ಅ ಗುಡ್ ಆರ್ಟಿಸ್ಟ್ ಎಲ್ಲ ಐ ಮೀನ್ ಬೈ ಹಾರ್ಟ್ ಮಾಡಿ ಡೈಲಾಗ್ಸಲ್ಲಿ ನಾಲ್ಕೈದು ವರ್ಷನ್ ಆಫ್ ಹೌ ಟು ರೂ ದಿಸ್ ಸೀನ್ ನಾನು ಪ್ರಿಪೇರ್ ಆಗಿ ಬರೋವರು ಸೊ ನಾವು ವರ್ಕ್ಶಾಪ್ಸ್ ಮಾಡಿದ್ದೀವಿ ಬಿಕಾಸ್ ನಮ್ಮ ಡೈರೆಕ್ಟರ್ ಅವರು ತುಂಬ ಸ್ಟ್ರಿಕ್ಟ್ ಆಗಿದ್ರು ಸೊ ಫಸ್ಟ್ ಟೈಮ್ ಇನ್ ಮೈ ಲೈಫ್ ಅಪಾರ್ಟ್ ಫ್ರಮ್ ಬೆಂಗಾಲಿ ಸಿನಿಮಾ ಫಸ್ಟ್ ಕನ್ನಡ ಚಿತ್ರದಲ್ಲಿ ನನ್ನ ನಮ್ಮ ಹತ್ರ ಸ್ಕ್ರಿಪ್ಟ್ ರೀಡಿಂಗ್ ಮಾಡಿ ವರ್ಕ್ಶಾಪ್ಸ್ ಎಲ್ಲ ಮಾಡಿ ತುಂಬ ಪರ್ಫೆಕ್ಟ್ ಆಗಿರ್ಬೇಕು ಅಂತ ಒಂದೊಂದು ಸೀನು ಮಾಸ್ಟರ್ ಶಾಟ್ಸ್ ತೆಗೆದಿದ್ರು ಅವರು ರಿಮೆಂಬರ್ಡ್ ಸೊ ಒಂದು ಎಂಟೈರ್ ಸೀನ್ ಮಾಸ್ಟರ್ ಶಾಟ್ ಲಿಕ್ ಡೂ ಆ ಪರ್ಫೆಕ್ಷನ್ ಇಸ್ ಅಬೌರ್ ಐ ಥಿಂಕ್ ಅದು ಸ್ಕ್ರೀನ್ ಮೇಲೆ ಕಾಣಿಸ್ಕೊತಿದೆ ನೊಬ್ಬಿನ್ ಕೂಡ ತುಂಬ ಯು ನೋ ಮ್ಯೂಸಿಕ್ ತುಂಬ ಚೆನ್ನಾಗಿದೆ ಮೂವಿನಲ್ಲಿ ಸೊ ಇಟ್ಸ್ ವೆರಿ ಸ್ಪೆಷಲ್ ದಿಸೆಂಬರ್ ತರ್ಟೀನ್ತ್ ಬರ್ತಿದೆ ಫೋರ್ಟೀನ್ತ್ ಇಸ್ ಆರ್ ಅನಿವರ್ಸರಿ ಇವತ್ತು ನನ್ನ ಬರ್ತ್ಡೇ ದಿವಸ ಅನೌನ್ಸ್ಮೆಂಟು ಅದ್ರ ಜೊತೆಯಲ್ಲಿ ಕಾರ್ತಿಕ್ ದೀಪಾವಳಿ ಆ್ಯಂಡ್ ಹನುಮಾನ್ ಜಯಂತಿ ಕೂಡ ಆಗಲೇ ನೀವೆಲ್ಲರೂ ಉಗ್ರವ ಥರ ತುಂಬ ಸಪೋರ್ಟ್ ಮಾಡಿದ್ದೀರಾ ಸೆಕೆಂಡ್ ವೀಕ್ ಕೊಡ್ತಿದೆ ಸೊ ಅದು ಇನ್ನೊಂದು ತುಂಬ ಸ್ಪೆಷಲ್ ಇವತ್ತು ಆ್ಯಂಡ್ ಈ ಮೂವಿನೂ ಅಷ್ಟೇ ನಾವು ತುಂಬ ಪ್ರೀತಿಯಿಂದ ಮಾಡಿದ್ದೀವಿ ದಯವಿಟ್ಟು ಇದನ್ನು ಸಪೋರ್ಟ್ ಮಾಡಿ ಒಂದು ಹೊಸ ಟೀಮು ಹೊಸ ಪ್ರೊಡಕ್ಷನ್ ಹೊಸ ಆರ್ಟಿಸ್ಟ್ಸ್ ಆ್ಯಂಡ್ ಐ ಥಿಂಕ್ ಇಟ್ಸ್ ಕಮ್ ಔಟ್ ರಿಲಿ ವೆಲ್ ಸೊ ಲಾಸ್ಯ ಕೂಡ ಇದ್ದಾರೆ ಇನ್ ಅ ವೆರಿ ಕ್ಯೂಟ್ ರೋಲ್ ಸೊ ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಡ್ತೀವಿ ಆ್ಯಂಡ್ ಥ್ಯಾಂಕ್ ಯು ಸೋ ಮಚ್ ಫಾರ್ ಆಲ್ ದ ಲವ್ ನಿಮ್ಮ ಆಶೀರ್ವಾದ ನಿಮ್ಮ ಪ್ರೀತಿ ನಮ್ಮ ಮೇಲೆ ನಮ್ಮ ಕುಟುಂಬದ ಮೇಲೆ ಯಾವಾಗ ಹೀಗೆ ಹೇಳಿ ಧನ್ಯವಾದ